ಮಲ್ಲಿಕಾರ್ಜುನ್ ಖರ್ಗೆಯವರ ಸಾಧನೆ ಹೇಳ್ತೀನ್ರಿ. ಕಲ್ಯಾಣ ನಾಡಿನೊಳಗ ಪುಣ್ಯವಂತ ರುದರದಾಗ ಹುಟ್ಟಿ ಬಂದ ಭಾಗ್ಯವಂತನ ಚರಿತೆ ಕೇಳ್ರಿ. ಅಭಿವೃದ್ಧಿಯ ಹರಿಕಾರ ಧೀಮಂತ ನೇತಾರ ಮಲ್ಲಿಕಾರ್ಜುನ್ ಖರ್ಗೆಯವರ ಸಾಧನೆ ಹೇಳ್ತೀನ್ರಿ. ಅಭಿವೃದ್ಧಿ ಹರಿಕಾರ ಧೀಮಂತ ನೇತಾರ ಮಲ್ಲಿಕಾರ್ಜುನ್ ಖರ್ಗೆಯವರ ಸಾಧನೆ ಹೇಳ್ತೀನ್ರಿ. ಕಲ್ಯಾಣ ನಾಡಿನೊಳಗ ಪುಣ್ಯವಂತ ರುದ್ರದಾಗ ಹುಟ್ಟಿ ಬಂದ ಭಾಗ್ಯವಂತನ ಚರಿತೆ ಕೇಳ್ರಿ. ಹುಟ್ಟಿ ಬಂದ ಭಾಗ್ಯವಂತನ ಚರಿತೆ ಕೇಳ್ರಿ. ಬೀದರ ಜಿಲ್ಲೆಯ ಭಾಲ್ಕಿಯ ತಾಲೂಕಿನೊಳಗ ವರವಟ್ಟಿ ಎಂಬ ಒಂದು ಗ್ರಾಮದಾಗರಿ. ಬೀದರ ಜಿಲ್ಲೆಯ ಭಾಲ್ಕಿಯ ತಾಲೂಕಿನೊಳಗ ವರವಟ್ಟಿ ಎಂಬ ಒಂದು ಗ್ರಾಮದಾಗರಿ. ತಂದೆ ಮಪ್ಪಣ್ಣ ಸಾಯಿಬವ್ವ ತಾಯಿಯವರ ಮಡಿಲಿನ ಮುದ್ದು ಕಂದ ಖರ್ಗೆ ಸಾಹೇಬ್ರಿ. ಮಡಿಲಿನ ಮುದ್ದು ಕಂದ ಖರ್ಗೆ ಸಾಹೇಬ್ರಿ. ಅಭಿವೃದ್ಧಿ ಹರಿಕಾರ ಧೀಮಂತ ನೇತಾರ ಮಲ್ಲಿಕಾರ್ಜುನ್ ಖರ್ಗೆಯವರ ಸಾಧನೆ ಹೇಳ್ತೀನಿ. ಅಭಿವೃದ್ಧಿ ಹರಿಕಾರ ಧೀಮಂತ ನೇತಾರ ಮಲ್ಲಿಕಾರ್ಜುನ್ ಖರ್ಗೆಯವರ ಸಾಧನೆ ಹೇಳ್ತೀನಿ. ಕಲ್ಯಾಣ ನಾಡಿನೊಳಗ ಪುಣ್ಯವಂತ ರುದ್ರದಾಗ ಹುಟ್ಟಿ ಬಂದ ಭಾಗ್ಯವಂತ ಚರಿತೆ ಕೇಳ್ರಿ. ಹುಟ್ಟಿ ಬಂದ ಭಾಗ್ಯವಂತ ಚರಿತೆ ಕೇಳ್ರಿ. ಹತ್ತೊಂಬತ್ತು ನೂರ ನಲವತ್ತೆರಡು ಜುಲೈ ಇಪ್ಪತ್ತೊಂದರಂದು ವರವಟ್ಟಿ ಗ್ರಾಮದಲ್ಲಿ ಜನಿಸಿ ಬಂದರಿ. ಹತ್ತೊಂಬತ್ತು ನೂರ ನಲವತ್ತೆರಡು ಜುಲೈ ಇಪ್ಪತ್ತೊಂದರಂದು.
ಕೆ ಪಿ ಎಸ್ ಶ್ರೀ ಶಾಂತಪ್ಪ ಸೂರನವರು ಈ ಸಂಸ್ಥೆಯ ಡೈರೆಕ್ಟರ್ ಆಗಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಜೊತೆಯಾಗಿ ಕೆಲಸ ಮಾಡ್ತಾ ಬಂದಿರತಕ್ಕಂಥ ಹಿರಿಯರಾದ ಶಾಂತಪ್ಪ ಸೂರನ್ ಅವರೇ, ಇನ್ನೂರು ಆಡಳಿತ ಅಧಿಕಾರಿಗಳಾದಂಥ K P S C doctor Chandrashekhar ಶೀಲವಂತರವರೇ, ಮುಖ್ಯ ಅತಿಥಿಗಳಾಗಿ ಪ್ರಾಂಶುಪಾಲರು ಸಿದ್ಧಾರ್ಥ ಕಾನೂನಿನ ಡಾಕ್ಟರ್ ಚಂದ್ರಶೇಖರ್ ಅವರೇ, ಸಚಿನ್ ಶಿರ್ವಾಳ್ ಅವರು ಕೂಡ ಕಾರಣಾಂತರಗಳಿಂದ ಒಂದು ಶುಭ ಸಂದೇಶವನ್ನು ಹೇಳಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದು. ಅವರು ಕೂಡ ಬರಲಿಕ್ಕಾಗಿಲ್ಲ. ಮತ್ತು ಗೌರವ ಉಪಸ್ಥಿತಿ ಇರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರು, ನಾವಿಬ್ಬರು ಕ್ಲಾಸ್ಮೇಟ್ಸ್ ಬಜರಂಗ್ ಸಿಂಗ್ ಚೌಹಾಣ್ ಅವರು. ನಾವು ನಾವು ಎಸ್ ಡಿ ಕಾಲೇಜಿನಲ್ಲಿ ಓದ್ತಾ ಇದ್ದಾಗ.
ಆಗಿತ್ತು. ನಾವು ಎಪ್ಪತ್ತೈದು ಎಪ್ಪತ್ತಾರಿಂದ ಇದು ಪ್ರಾರಂಭ ಆಯಿತು ಆ ಕಾಲೇಜ್. ನಾವು ಇಲ್ಲೇ ಎಸ್ ಬಿ ಕಾಲೇಜಿನಲ್ಲಿ ಓದ್ತಾ ಇದ್ದೀವಿ. ಅದೇ ಪ್ರಕಾರವಾಗಿ ಅಜಿತ್ ಕುಮಾರ್ ಶಿಂದೆರವರೇ ಮತ್ತು ಈ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಬಜರಂಗ್ ಅವರೇ ಮತ್ತು ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಜಿತ್ ಸಿಂಗೆ ಅವರೇ, ಮಧುಕರ್ ಡಾಂಗೆ ಅವರೇ, ಪೂರ್ಣಚಂದ್ ಶಿವಕೇರಿ ಅವರೇ, ಸಂಜೀವ್ ಕುಮಾರ್ ಅಷ್ಟಿಗೆ ಅವರೇ, ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂದೆ ಕಡೆ ಇರ್ತಕ್ಕಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ, ಪ್ರಾಧ್ಯಾಪಕ ನಿವೃತ್ತಿ ಪ್ರಾಧ್ಯಾಪಕರು, ಪ್ರಾಧ್ಯಾಪಕ ವೃಂದವೇ, ಮುಖ್ಯ ಗುರುಗಳೇ ಮತ್ತು ಎಲ್ಲ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಗುಲ್ಬರ್ಗ ಜಿಲ್ಲೆಯ ಎಲ್ಲ ಗಣ್ಯ ನಾಗರಿಕರೇ, ಈ ಒಂದು ಹಳೆ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನೆ ಹಾಗೂ ಗುರುವಂದನಾ ಕಾರ್ಯಕ್ರಮ. ವಿದ್ಯಾರ್ಥಿಗಳು ಇವತ್ತು ಸುಮಾರು ವರ್ಷಗಳಿಂದ, ನಲವತ್ತೈದು ವರ್ಷಗಳ ಹಿಂದಿನಿಂದ ವಿದ್ಯಾರ್ಥಿಗಳು ಅಲ್ಲಿಂದ ಇಲ್ಲಿಗೆ ಈ ಶಾಲೆಯಲ್ಲಿ ಓದಿ ಈ ಶಾಲೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಒಂದು ಇತಿಹಾಸ ಇದೆ. ಈ ದೇಶಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಕೇವಲ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಒಂದೇ multipurpose high school, M P H S school ಅಂತೇಳಿ ಕೇಳಿರ್ಬೋದು. ಅದಕ್ಕೆ ಯಾರು ಬಹಳ ಮಂದಿ ಹಿಂದಿನ ಹಿರಿಯರು ವೀರೇಂದ್ರ ಪಾಟೀಲರಾಗಲಿ, ಶರಣಬಸಪ್ಪ ಅಪ್ಪ ಅವರಾಗಲಿ, ಸನ್ಮಾನ್ಯ ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದ ಧರ್ಮ್ ಸಿಂಗ್ ಅವರಾಗಲಿ, ನಮ್ಮ ನಾಯಕರಾದಂಥ ಖರ್ಗೆ ಸಾಹೇಬರು ಕೂಡ ಇಲ್ಲೇ ಎಂ ಎ ಸ್ಕೂಲ್ನಾಗ ಓದಿ ಮುಂದೆ ಅವರು ಎಲ್ ಎಲ್ ಬಿ ಮಾಡಿ ಬಂದಿರತಕ್ಕಂಥದ್ದು. ಬಹಳಷ್ಟು ಜನ ಇಲ್ಲಿ ಓದಿಲ್ಲ, ಹೊರಗಡೆಯಿಂದ ಬರಬೇಕಾಗಿತ್ತು. ನಾವು ಕೂಡ ನಮ್ಮ ಹಳ್ಳಿ ನೆಲೋಗಿದ್ರು ಕೂಡ ಅಲ್ಲಿ ಸೇವಂತ ಮುಗಿದ ತಕ್ಷಣ ಗುಲ್ಬರ್ಗ ಬಂದು ಓದ್ಬೇಕು ಅಂತ ಒಂದು ಪರಿಸ್ಥಿತಿ ಆ ಕಾಲದಲ್ಲಿ ಇತ್ತು. ಇವತ್ತು ಇದೇ ಕಲಬುರಗಿ ಜಿಲ್ಲೆಯಲ್ಲಿ ಐದಾರು ಯೂನಿವರ್ಸಿಟಿಗಳು ಬಂದಿವೆ. ಇವತ್ತು Gulbarga university, central university, Khaja Bandanawaz university, S B college university, C ನಮ್ಮ E S I hospital university, ಇವೆಲ್ಲ ಸಾಕಷ್ಟು ಎಜುಕೇಶನ್ದಲ್ಲಿ ನಾವು ಮುಂದಾಗಿದ್ದೇವೆ. ಅಂಥ ಪರಿಸ್ಥಿತಿ ಇದ್ದಾಗ ಸನ್ಮಾನ್ಯ ನಮ್ಮ ನೆಚ್ಚಿನ ನಾಯಕರು, ಎ I C C ಅಧ್ಯಕ್ಷರು ಮತ್ತು ನಮ್ಮ ಲೋಕಸಭೆ ಏನು ನಮ್ಮ ಶಾಸನದ ಅವರು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಜ್ಯಸಭೆ ವಿರೋಧ ಪಕ್ಷ ನಾಯಕರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಈ ದೇಶದ ಪ್ರಧಾನಮಂತ್ರಿ ದಿವಂಗತ ಇಂದಿರಾ ಗಾಂಧೀಜಿಯವರನ್ನ ಕರೆಸಿ ಜಗತ್ ಏರಿಯಾದಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿ ಸ್ಥಾಪನೆ ಮಾಡಿದ್ರು. ಅಂತ ಒಂದು ಕಾರ್ಯಕ್ರಮಕ್ಕೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಂದಿದ್ರು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಖರ್ಚಿನಲ್ಲಿ ಆಗ್ತಿತ್ತು ಅವ್ರ ಕಾರ್ಯಕ್ರಮ. ಇವತ್ತಿನಂತೆ ಕೋಟಿಗಟ್ಟಲೆ ಖರ್ಚು ಆಗ್ತಿರ್ಲಿಲ್ಲ, ಲಕ್ಷದಲ್ಲಿ ಹಣ ಉಳಿತಿತ್ತು. ಆ ಉಳಿತಾಯದ ಹಣದಲ್ಲಿ ಇಲ್ಲಿ ಒಂದು ಶಾಲೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇತಿಹಾಸ ಇದೆ. ಆ ಶಾಲೆನೇ ಮಿಲಿಂದ ಸ್ಕೂಲ್. ಮಿಲಿಂದ್ ಅಂತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿದೆ ಮಿಲಿಂದನ ಇತಿಹಾಸ. ಆ ಮಿಲಿಂದರ ಹೆಸರ ಮೇಲೆ ಇವತ್ತು ಶಾಲೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ತಮ್ಮ ಪುತ್ರನೇ ಕೂಡ ಮಿಲಿಂದ್ ಅಂತ ಹೇಳಿ ಹೆಸರು ನಾಮಕರಣ ಮಾಡಿರ್ತಕ್ಕಂಥದ್ದು. ಅಷ್ಟೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಚ್ಚಿದ ಗಿಡ ಇವತ್ತು ಹೆಮ್ಮರವಾಗಿ ಶಿಕ್ಷಣ ಸಂಸ್ಥೆ ಕ್ಷೇತ್ರದಲ್ಲಿ ಬೆಳೀತಾ ಇದೆ.
ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಪ್ರಾರಂಭ ಆಗಿದ್ದು ಶಾಂತಪ್ಪನವ್ರು ಗೊತ್ತದಲ್ಲ ನಿಮಗೆ. ಆ ಒಂದು ಕಾಲ ಅವರು D C C bank secretary ಆಗಿದ್ದರು. ನಮ್ಮ ಮನೆ ಮುಂದೆ ಮನೆ ಅವರು, ಅಲ್ಲೇ ಶಾಂತಿನಗರದಲ್ಲಿ ಇರ್ತಿದ್ದವರು. ಯಾಕಂದ್ರೆ ಧರ್ಮ್ ಸಿಂಗ್ ಸಾಹೇಬರು ಹೌಸಿಂಗ್ ಬೋರ್ಡ್ ಮಿನಿಸ್ಟರ್ ಇದ್ದಾಗ ಅವರು ಅಲ್ಲಿ ಮನೆ ತೊಗೊಂಡಿದ್ರು, ನಾವು ಅಲ್ಲೇ ಮನೆ ಇದ್ವಿ. ಇದೆಲ್ಲ ಇತಿಹಾಸ ನಿಮ್ಗೆ ಗೊತ್ತಿರ್ಬೇಕಿದು. ಇದು ಏನಪ್ಪ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇವತ್ತು ಬೆಂಗಳೂರಿನಲ್ಲಿ, ತುಮಕೂರಿನಲ್ಲಿ, ಗುಲ್ಬರ್ಗದಲ್ಲಿ ಇಷ್ಟೆಲ್ಲ ಶಿಕ್ಷಣ ಸಂಸ್ಥೆಗಳಾಗಲಿ, ಇವತ್ತು ಬೌದ್ಧ ಮಂದಿರ ಆಗಿರ್ತಕ್ಕಂಥದ್ದು ದೊಡ್ಡ ಇತಿಹಾಸ. ಭಾರತ ದೇಶದ ಇತಿಹಾಸದಲ್ಲಿ ಯಾರೇ ನೋಡ್ಲಿಕ್ಕೆ ಬಂದ್ರು ಕೂಡ ಕಲಬುರಗಿ ಇತಿಹಾಸ ಅಂದ್ರೆ ಏನಿತ್ತು, ಖಾಜೆ ಬಂದೇನವಾಜ್ ಸಣ್ಣಬಸಪ್ಪ ದೇವಸ್ಥಾನ ಎರಡು ನೋಡಿ ಮುಗಿತು ಕಲಬುರಗಿ ಅಂತಿದ್ರು. ಇವತ್ತು ಹಾಗಿಲ್ಲ. ಬುದ್ಧ ಮಂದಿರ ನೋಡ್ಕೊಂಡ್ಮ್ಯಾಗೆ ಇವತ್ತೇನಪ್ಪ ಅಂದ್ರೆ ಕಲಬುರಗಿ ಇತಿಹಾಸದ ಒಂದು ಪುಟದಲ್ಲಿ ಆ ಬೌದ್ಧ ಮಂದಿರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅಂತ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದಾರೆ. ಇಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಜವಾಗಿ ಪುಣ್ಯವಂತರು, ದೊಡ್ಡ ದೊಡ್ಡ ಉನ್ನತ ಸ್ಥಾನದಲ್ಲಿ ಹೋಗಿದ್ದಾರೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಪಂಚಾಯತಿ ಚೇರ್ಮನ್ರು, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಶಾಸಕರು ಆಗಿರ್ತಕ್ಕಂಥದ್ದು ಕೂಡ ಇವತ್ತು ನಾವೆಲ್ಲ ಕೇಳಿದ್ದೀವಿ. ಇಷ್ಟೆಲ್ಲ ಹಳೆ ವಿದ್ಯಾರ್ಥಿಗಳಿಗೆ ಈ ಶಿಂದೆಯವರು ಬಹಳ ಕಷ್ಟಪಟ್ಟು ಹೇಳ್ತಿದ್ರು ನನಗೆ. ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಕಷ್ಟಪಟ್ಟು ಇಲ್ಲೆಲ್ಲ ಅಡ್ರೆಸ್ ತಗೊಂಡು ಯಾರು ಎಲ್ಲೆಲ್ಲಿ ಹೋಗಿರ್ತಾರೋ, ಯಾವ ಊರಿಗೆ ಹೋಗಿರ್ತಾರೋ, ಯಾವ ರಾಜ್ಯಕ್ಕೆ ಹೋಗಿರ್ತಾರೋ, ಯಾವ ಜಿಲ್ಲೆಗೆ ಹೋಗಿರ್ತಾರೋ, ಅವರವರ ಪ್ರತಿಭೆಗೆ ಅನುಗುಣವಾಗಿ ಅವರು ಕೆಲಸ ಮಾಡಲಿಕ್ಕೆ ಬೇರೆ ಕಡೆ ಹೋಗ್ತಿರ್ತಾರೆ. ಅವರೆಲ್ಲರನ್ನ ಕಲಿಸಿ ಏನಪ್ಪ ಅಂದ್ರೆ ಒತ್ತಟ್ಟಿಗೆ ಸೇರಿಸಿ ಹಳೆ ವಿದ್ಯಾರ್ಥಿಗಳ ಒಬ್ರಿಗೊಬ್ರು ಬಹಳ ಬಹಳಷ್ಟು ಪ್ರೀತಿ ಇರ್ತದೆ. ಯಾಕಂದ್ರೆ ಯಾರೇ ನಮ್ಮ ಹಳೆ ಕ್ಲಾಸ್ಮೇಟ್ ಸಿಕ್ಕರೆ ಭಾಳ ಆನಂದ, ನಿಂತು ಮಾತಾಡಿ ಆರಾಮಿದ್ಯಾ, ಎಷ್ಟು ಮಕ್ಕಳು, ಏನ್ ಮಾಡ್ತೀನಿ, ಮಕ್ಳು ಏನ್ ಮಾಡ್ತಾವ, ಒಂದು ಆನಂದ ಕೇಳ್ತಕ್ಕಂಥದ್ದು. ಅಂತ ಒಂದು ಸಮಾಗಮ ಬಹಳ ನಿಜವಾಗಿ ಧನ್ಯವಾದಗಳು ತಮಗೆಲ್ಲ. ಇಷ್ಟೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದಿರಿ. ಮತ್ತು ಗುರುಗಳು ಕಲಿಸಿರ್ತಕ್ಕಂಥ ಗುರುಗಳು ಕೂಡ ರಿಟೈರ್ ಆದ್ರೆ ಅವ್ರಿಗೆ ಗುರುವಂದನ ಹೇಳ್ತಿದ್ರಲ್ಲ, ಇದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಈ ದೇಶ ಉನ್ನತ ಮಟ್ಟಕ್ಕೆ ಬರಬೇಕಾದ್ರೆ, ಈ ದೇಶ ಭಿಕ್ಷುಕರ ದೇಶ ಅಂತ ಅನ್ಸ್ಕೊಂಡಿರ್ತಕ್ಕಂಥ ದೇಶ. ಯಾಕಂದ್ರೆ ಅಮೆರಿಕದಿಂದ ಅಕ್ಕಿ ಗೋಧಿಯನ್ನ ತಂದು ತಿಂತಕ್ಕಂಥ ನಮ್ಮ ಪರಿಸ್ಥಿತಿ. ನಮ್ಮ ಪ್ರಧಾನಮಂತ್ರಿಗಳು ಬೇರೆ ದೇಶಕ್ಕೆ ಹೋದ್ರೆ ಭಿಕ್ಷುಕರ ದೇಶದಿಂದ ಬಂದಿರತಕ್ಕಂಥ ಪ್ರಧಾನಮಂತ್ರಿ ಅಂತ ಹೇಳಿ ಕೈ ಮಾಡಿ ತೋರಿಸ್ತಕ್ಕಂಥ ಈ ದೇಶ ಇವತ್ತು ಉನ್ನತ ಮಟ್ಟ, ಇಡೀ ವಿಶ್ವಕ್ಕೆ ಆಹಾರವನ್ನು ಕೊಡ್ತಕ್ಕಂಥ, ಇಡೀ ವಿಶ್ವಕ್ಕೆ ಶಿಕ್ಷಣದ ಇಂಜಿನಿಯರಿಂಗ್ ಮೆಡಿಕಲ್ ಸ್ಟೂಡೆಂಟ್ಸ್ಗಳು ಇಲ್ಲ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ವಿದೇಶದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಇದು ಗುರುಗಳ ಒಂದು ಆಶೀರ್ವಾದದಿಂದ. ಅದಕ್ಕೆ ಗುರುವಂದನ ಸಲ್ಲಿಸ್ತಕ್ಕಂಥದ್ದು ಕೂಡ ಬಹಳ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ಗುರು ಇಲ್ಲದೆ ಕೂಡ ಇಲ್ಲದೆ ಹೋದ್ರೆ ಇವತ್ತು ನಮ್ಮ ದೇಶ ಇಷ್ಟೊಂದು ಉನ್ನತ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಗುರುವಾಗಿ ಗುರುಗಳಿಗೆ ಉನ್ನತ ಸ್ಥಾನವನ್ನ ರಾಷ್ಟ್ರಪತಿ ಒಂದು ಪದವಿಯನ್ನ ಕೊಟ್ಟಿರ್ತಕ್ಕಂಥ ರಾಧಾಕೃಷ್ಣರವರು ತಾವು ಶಿಕ್ಷಕರಾಗಿದ್ದರು ಕೂಡ ಅವರಿಗೆ ರಾಷ್ಟ್ರಪತಿ ಹುದ್ದೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅದೇ ಗುರುವಂದನ ಕಾರ್ಯಕ್ರಮ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಕೂಡ ತಾವೆಲ್ಲ ಗುರುವಂದನ ಕಾರ್ಯಕ್ರಮ ಹಾಕೊಂಡಿದ್ರಿ. ಎರಡೂ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ನಡೀಲಿ. ನನ್ನನ್ನು ಕರೆಸಿದ್ರಿ.
ಬೆಳಗಿನ ವಂದನೆಗಳು.
ಇವತ್ತು ದಿನಾಂಕ ಹನ್ನೆರಡು ಯುವ ದಿನಾಚರಣೆಯ ನಿಮಿತ್ತವಾಗಿ ಶ್ರೀ ಸ್ವಾಮಿ ವಿವೇಕಾನಂದವರ ಜಯಂತಿಯ ನಿಮಿತ್ತವಾಗಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಒಂದು ಉದ್ಘಾಟನೆಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಯುವಕರು ತಮ್ಮ ದೇಶವನ್ನು ಮುನ್ನುಗ್ಗುವಂಥ ಮುನ್ನುಗ್ಗು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಆದ್ದರಿಂದ ಈ ಹಳೆ ವಿದ್ಯಾರ್ಥಿಗಳು ಒಳ್ಳೆಯ ಸಂಸ್ಕಾರವಂತರಾಗಿ ಗುರುಗಳಿಗೆ ಒಂದು ವಂದನೆಯನ್ನು ಕೊಡೋದ್ರ ಮೂಲಕವಾಗಿ, ಅಂದರೆ ಗೌರವವನ್ನು ನೀಡುವುದರ ಮೂಲಕವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ಬೆಂಗಳೂರು, ಹೈದರಾಬಾದ್ ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಎಲ್ಲರೂ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರಿಯಾಗಿರ್ತಕ್ಕಂಥ ಕಾರ್ಯದರ್ಶಿಗಳು, ಅಧ್ಯಕ್ಷರು ಅಧ್ಯಕ್ಷರು ಮತ್ತು ಇನ್ನಿತರ ಎಲ್ಲ ಕಾರ್ಯಕಾರಿ ಸಮಿತಿ ಈ ನಿಟ್ಟಿನಲ್ಲಿ ತುಂಬ ಕೆಲಸ ಮಾಡಿದೆ. ಆದ್ದರಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೆ ಸನ್ಮಾನಿಸಿ ಅಲ್ಲಂಪ್ರಭು ಪಾಟೀಲರು ಸಚಿವರು ಬಂದು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಶಾಂತಪ್ಪ ಸುರನ್ ಮತ್ತು ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಶೀಲ್ವಂತ್ ಮತ್ತು ಸಿದ್ಧಾರ್ಥ ಲಾ ಕಾಲೇಜಿನ ಪ್ರಾಂಶುಪಾಲರಾದಂಥ ಶ್ರೀ ಬಿರಾದರ್ ಸರ್ ಮತ್ತು ಮಿಲಿಂದ ಪ್ರೌಢಶಾಲೆಯ ಮುಖ್ಯ ಗುರುಗಳಾದಂಥ ಶ್ರೀ ಡಾಂಗೆ ಸರ್ ಮತ್ತು ಎಲ್ಲರೂ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಅತ್ಯಂತ ದೂರದಿಂದ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಸನ್ಮಿತ್ರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರನ್ನ ಅಭಿನಂದಿಸುತ್ತಾ ವಂದಿಸುತ್ತಾ ಧನ್ಯವಾದಗಳು.
ಸಮಾರಂಭದ ನಮ್ಮ ಹೆಮ್ಮೆಯ ಶಾಲೆ ಮಿಲಿಂದ್ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನೆ ಹಾಗೂ ಗುರುವಂದನ ಕಾರ್ಯಕ್ರಮ ಇರುವುದರ ಪ್ರಯುಕ್ತ ಇದಕ್ಕೆ ಸಹಕರಿಸಿದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಹಾಗೂ ನಮ್ಮ ಶಿಕ್ಷಕ ವೃಂದದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳು.
Thank you sir.